ಧರ್ಮಸ್ಥಳದ ವಿಚಾರದಲ್ಲಿ ನೋಡಿ ಕೂಡ ಕೂಡ ಇಲ್ಲ ಇದು ಮಾಡಿರ್ತಕ್ಕ ಪ್ರಾರಂಭಿಕವಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೇಶ ಹಾಗೆ ನಾಡಿನಾದ್ಯಂತ ತೀವ್ರ ಚರ್ಚೆ ಆಗ್ತಾ ಇರೋ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ತಮ್ಮದೇ ಸರ್ಕಾರದ ನಿರ್ಧಾರವನ್ನ ಟೀಕೆ ಮಾಡಿದ್ದಾರೆ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಶವ ಹೂತಿದ್ದೀನಿ ಅಂತ ದೂರು ಕೊಡೋದಕ್ಕೆ ಬಂದ ವ್ಯಕ್ತಿ ತಂದಿದ್ದ ಬುರುಡೆ ಪೂರ್ವಾಪರಗಳನ್ನು ವಿಚಾರಣೆ ಮಾಡದೆ ತನಿಖೆಗೆ ಆದೇಶ ಕೊಟ್ಟಿದ್ದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿದ್ದಾರೆ ಭೂಮಿಯಲ್ಲಿ ಹೂತ ಮೇಲೆ ಮೃತದೇಹವನ್ನು ಹೊರತೆಗೆಯುವುದಕ್ಕೆ ಕಾನೂನಿನಲ್ಲಿ ನಿರ್ದಿಷ್ಟ ನಿಯಮಗಳಿವೆ ತಾಲೂಕು ಮ್ಯಾಜಿಸ್ಟ್ರೇಟ್ ಅವರ ಅನುಮತಿ ಮತ್ತು ಉಪಸ್ಥಿತಿಯಲ್ಲಿ ಮಾತ್ರ ದೇಹವನ್ನು ಹೊರತೆಗೆ ಇದನ್ನ ಎಕ್ಸ್ಯೂಮ್ ಅಂತ ಕರೆಯಲಾಗುತ್ತೆ ಅಂತ ತಿಳಿಸಿದರು ಆದರೆ ಈ ಪ್ರಕರಣದಲ್ಲಿ ತಲೆಬುರುಡೆಯನ್ನ ಕಾನೂನು ಬಾಹಿರವಾಗಿ ತರಲಾಗಿದ್ದು ಇದನ್ನ ಎಲ್ಲಿಂದ ಹೇಗೆ ಮತ್ತು ಯಾರ ಆದೇಶದ ಮೇರೆಗೆ ತೆಗೆಯಲಾಗಿದೆ ಅನ್ನೋದನ್ನ ಮೊದಲು ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ ಇದು ಕೇವಲ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವ ವ್ಯವಸ್ಥಿತ ಸಂಚು ಅಂತಾನು ಆರೋಪ ಮಾಡಿದ್ದಾರೆ ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ಶೇರ್ ಮಾಡಿಕೊಂಡಿದೆ ಬಿಜೆಪಿ ಕೂಡ ಇದನ್ನೇ ಆರಂಭದಿಂದ ಪ್ರಶ್ನಿಸಿತ್ತು ಹೂತು ಹಾಕಿದ್ದ ಶವದ ಬುರುಡೆ ಈ ಷಡ್ಯಂತ್ರಕಾರರಿಗೆ ಸಿಕ್ಕಿದ್ದೆಲ್ಲಿ ಅನ್ನೋದನ್ನ ಪತ್ತೆ ಹಚ್ಚುವುದಕ್ಕೆ ಸರ್ಕಾರ ನಿರ್ದೇಶನ ನೀಡಬೇಕಾಗಿತ್ತು ಆದ್ರೆ ಸರ್ಕಾರ ನಗರ ನಕ್ಸಲರ ತಾಳಕ್ಕೆ ತಕ್ಕಾಗಿ ಕುಣಿದಿದ್ದು ದುರಂತವೇ ಸರಿ ಅಂತ ಟೀಕೆ ಮಾಡಿದೆ ಧರ್ಮಸ್ಥಳದ ವಿಚಾರದಲ್ಲಿ ನೋಡಿ ಒಂದು ಬಾಡಿ ನಾವು ಮಣ್ಣು ಮಾಡಿದ್ಮೇಲೆ ನಮ್ದೇ ಬಾಡಿ ಇದ್ರೂ ಕೂಡ ನಮಗೆ ತೆಗಿಲಿಕ್ಕೆ ಅಧಿಕಾರ ಇಲ್ಲ ಅದು ತಾಲೂಕು ಮ್ಯಾಜಿಸ್ಟ್ರೇಟು ಅವರು ಬಂದು ಅವರ ಮುಂದೆ ಬಾಡಿನ ಅದನ್ನು ನಾವು ಬಾಡಿ ಆಚೆ ತೆಗಿಯೋದು ಅಂತಲ್ಲ ಎಕ್ಸ್ಯೂಮ್ ಮಾಡ್ತಾರದನ್ನು ಎಕ್ಸ್ಯೂಮ್ ಮಾಡಿದಾಗಲೇ ಮಾತ್ರ ತಲೆಬುಡೆ ಸಿಗೋದು ಇವನು ತಲೆ ಬುಡೆ ತರಬೇಕಾದ್ರೆ ಎಲ್ಲಿ ಎಕ್ಸ್ಯೂಮ್ ಮಾಡಿಸಿದಾರೆ ಮೊದಲೇ ಬೇಸಿಕ್ಕಲ್ಲಿ ಕಾನೂನನ್ನ ಮೀರಿ ತಲೆಬುಡೆ ತಂದಿರ್ತಕ್ಕಂಥ ಮೊದಲು ಅದನ್ನು ಕೇಳಬೇಕಲ್ಲ ಇಲ್ಲಪ್ಪ ಇದ್ರ ಎಣೆ ಎಲ್ಲೈತೆ ಎಲ್ಲಿ ಊಡಿದ್ರಿ ಎಲ್ಲಿ ತೆಗ್ದ್ರಿ ಬೋರ್ಡೆ ಎಲ್ಲಿ ತೆಗ್ದೆ ನಿನಗೆ ಯಾರು ಅಧಿಕಾರ ಕೊಟ್ಟವ್ರು ಯಾರು ಅದನ್ನು ಮೊದಲು ವಿಚಾರಣೆ ಮಾಡಬೇಕಿತ್ತಲ್ಲ ಅದನ್ನೇ ವಿಚಾರಣೆ ಮಾಡದೆ ತಲೆಬುಡ ಇಕ್ಕಂಡು ದೇಶದಲ್ಲೆಲ್ಲ ಧರ್ಮಸ್ಥಳಕ್ಕೆ ಅಪ ಅಪಕೀರ್ತಿ ತರುವಂಥ ಪ್ರಯತ್ನ ಮತ್ತು ಇತರೆ ಏಜೆನ್ಸಿಗಳು ವಿನಾ ಕಾರಣ ಅದನ್ನು ದೊಡ್ಡ ಮಟ್ಟಕ್ಕೆ ಹೋಗಿ ಎನ್ಸು ಬಾ ಎಲ್ಲ ಗುಂಡಿಗಳು ತೆಗೆಯೋದು ಎಲ್ಲ ಮನೆ ಮುಂದೆ ಗುಂಡಿಗಳು ತೆಗೆದು ಅಪ್ಪಾಪ ಮನೆಗಳಿಗೆಲ್ಲ ತೊಂದರೆ ಕೊಟ್ಟವ್ರಿಗೆ ಅಲ್ಲಿ ಸೊ ಈ ಥರ ಎಲ್ಲ ಇದೆಲ್ಲ ಆಗ್ತಾ ಇರಲಿಲ್ಲ ಪ್ರಾರಂಭಿಕ ಹಂತದಲ್ಲೇ ಸಾಮಾನ್ಯ ಜ್ಞಾನ ಬಳಸಿ ವಿಚಾರಣೆ ಪ್ರಾರಂಭ ಮಾಡಿದರೆ ಇದು ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇದೆ ಇದು ಹಿಂದೆ ಸೌಜನ್ಯ ಪ್ರಕರಣದಿಂದ ಪ್ರಾರಂಭ ಆದಂಥ ಅಲ್ಲಿ ಸೌಜನ್ಯನಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೋರಾಟ ಮಾಡ್ತಕ್ಕಂಥ ಒಂದು ಗುಂಪು ಇತ್ತು ಮತ್ತು ಅದು ಸೌಜನ್ಯ ಪ್ರಕರಣ ಸಿ ಬಿ ಐವರೆಗೂ ಹೋಗಿ ಸಿ ಬಿ ಐನಲ್ಲಿ ಅಲ್ಲಿ ಅತ್ಯಾಚಾರನೇ ಆಗಿಲ್ಲ ಅಂತಕ್ಕಂಥ ವರದಿನ ಅವರು ಹೇಳಿದ್ದಾರೆ ಹಾಗಾಗಿ ಅದು ಅಲ್ಲಿನ ಅಸಮಾಧಾನ ಸೌಜನ್ಯ ಪ್ರಕರಣದಿಂದ ಪ್ರಾರಂಭ ಆಗಿದೆ ಅದಕ್ಕೆ ಯಾರು ಬೆಂಬಲ ಕೊಡ್ತಾರೆ ಯಾರು ಬೆಂಬಲ ಕೊಡೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿಂದ ಹೇಳಲಿಕ್ಕೆ ಆಗೋದಿಲ್ಲ ಯಾಕೆಂದರೆ ಸೌಜನ್ಯ ಪ್ರಕರಣನೂ ಕೂಡ ಅಲ್ಲಿ ಸೌತ್ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಬೆಳ್ತಂಗಡಿ ಉಜಿರೆ ಆ ಭಾಗದಲ್ಲೆಲ್ಲ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದ್ದಂಥದ್ದು ಅದು ಸುಮಾರು ಆಲೆ ಹತ್ತು ವರ್ಷದ ಹಿಂದಿನ ಪ್ರಕರಣ ಅದು ಈಗ ಇದು ಯಾವುದೋ ತಲೆ ಹುರಡು ಹಿಡ್ಕೊಂಡು ಇವನು ಯಾರೋ ಹೇಳ್ದ ಅಂತೇಳಿ ಮೊದಲು ನಾನು ಕಂಪ್ಲೇಂಟ್ ಕೊಡೋಕೆ ಹೋದವನು ನನ್ನ ಪೂರ್ವಾಪರ ನೋಡಬೇಕಲ್ವ ಯಾರು ಏನು ಎತ್ತ ಇವನು ಹೇಳೋದು ನಾವು ನಂಬೇಕಾ ನಂಬಾರ್ದು ಇವೆಲ್ಲ ಮಾಡಬೇಕಲ್ಲ ಅದನ್ನೆಲ್ಲ ಪೂರ್ವಾಪರ ಅವೆಲ್ಲ ನೋಡಿದ್ರೆ ಅವನತ್ರ ಒಂದು ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿಸಿ ಎಸ್ ಐ ಟಿ ಮಾಡಿಕೊಂಡು ಇಲ್ಲಿನ ತನಕ ಮಾಡಿರ್ತಕ್ಕಂಥದ್ದು ಇದು ಪ್ರಾರಂಭಿಕವಾಗಿಯೇ ಎಲ್ಲರೂ ಕೂಡ ಎಡಬಿದ್ದಾರೆ ಅಂತಕ್ಕಂಥದ್ದು